ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಒಕ್ಕೂಟ ಮಹಾಕುಂಭ ಮೇಳ ಇದೇ ಜನವರಿ 13ರಿಂದ ಫೆಬ್ರವರಿ 26ರ ತನಕ ನಡೆಯಿತು.
Maha Kumbh Mela, the world's largest religious gathering, began in Uttar Pradesh's Prayagraj on January 13th.
ಕುಂಭಮೇಳವು ಹಿಂದೂಗಳು ಆಚರಿಸುವ ವಿಶ್ವದ ಅತಿ ದೊಡ್ಡ ಹಾಗೂ ಅತ್ಯಂತ ಮಹತ್ವದ ಧಾರ್ಮಿಕ ಒಕ್ಕೂಟ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವು ಭಾರತದ 4 ಸ್ಥಳಗಳಾದ prayagraj ನ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ, ಹರಿದ್ವಾರ್ನ ಗಂಗಾ ನದಿ, ನಾಸಿಕ್ನ ಗೋದಾವರಿ ನದಿ ಮತ್ತು ಉಜ್ಜೈನ್ನ ಶಿಪ್ರಾ ನದಿಯಲ್ಲಿ ನಡೆಯುತ್ತದೆ. ಇದರ ವಿಶೇಷತೆ ಏನೆಂದರೆ ಕುಂಭಮೇಳದ ಸಮಯದಲ್ಲಿ ಪವಿತ್ರ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿದರೆ ಪಾಪಗಳು ಶುದ್ಧವಾಗುತ್ತವೆ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತವೆ ಎನ್ನುವ ಜನರ ನಂಬಿಕೆ. ಅದರಲ್ಲೂ ಈ ವರ್ಷದ ಕುಂಭಮೇಳದ ವಿಶೇಷತೆ ಏನೆಂದರೆ 144 ವರ್ಷಗಳಿಗೆ ಒಮ್ಮೆ ಬರುವ ಕುಂಭಮೇಳವಿದು. ಇದು ತನ್ನ 12 ವರ್ಷಗಳ 12 ಚಕ್ರಗಳನ್ನು ಪೂರ್ಣಗೊಳಿಸಿದೆ. ಹಾಗಾಗಿ ಇದನ್ನು ಮಹಾಕುಂಭ ಎನ್ನುವುದು. ಇಲ್ಲಿಗೆ ಸಾಧು ಸಂತರು ಮತ್ತು ದೂರ ದೂರದಿಂದ ಯಾತ್ರಿಗಳು ಸ್ನಾನ ಮಾಡೋದಕ್ಕೆ ಬಂದರು. ಕುಂಭಮೇಳವನ್ನು ಯಾಕೆ 12 ವರ್ಷಗಳಿಗೊಮ್ಮೆ ಆಚರಿಸುತ್ತಾರೆ ಹಾಗೂ ಇದನ್ನು ಭಾರತದ 4 ಸ್ಥಳಗಳಾದ prayagraj, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಯಾಕೆ ಆಚರಿಸುತ್ತಾರೆ? ಇದನ್ನು ತಿಳಿಯಬೇಕೆಂದರೆ ಇದರ ಮೂಲ ಕಥೆಯಾದ ಸಮುದ್ರ ಮಂಥನದ ಕಥೆಯನ್ನು ನೋಡಿಕೊಂಡು ಬರೋಣ. ಸಮುದ್ರ ಮಂಥನವನ್ನು ಹಿಂದೂ ಪುರಾಣದ ಭಗವತ ಪುರಾಣ, ವಿಷ್ಣು ಪುರಾಣ ಮತ್ತು Mahabharat ದಲ್ಲಿ ಉಲ್ಲೇಖಿಸಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ತನ್ನ ಸಿಟ್ಟಿನ ಸ್ವಭಾವಕ್ಕೆ ಹೆಸರಾಗಿದ್ದ ಋಷಿ ದುರ್ವಾಸನು ಒಮ್ಮೆ ಇಂದ್ರದೇವನಿಗೆ ಒಂದು ಹೂವಿನ ಹಾರವನ್ನು ಕೊಡ್ತಾನೆ. ಇಂದ್ರನು ಆ ಹೂವಿನ ಹಾರವನ್ನು ತನ್ನ ಆನೆ ಐರಾವತನಿಗೆ ಕೊಟ್ಟನು. ಆದರೆ ಆನೆಯು ಆ ಹೂವಿನ ಹಾರವನ್ನು ನೆಲಕ್ಕೆ ಎಸೆದು ತುಳಿಯುತ್ತದೆ. ಇದನ್ನು ನೋಡಿದ ಋಷಿ ದುರ್ವಾಸನು ಇದು ನನ್ನ ಅವಮಾನ ಎಂದು ತಿಳಿದು ಇಂದ್ರನ ಜೊತೆಗೆ ಎಲ್ಲ ದೇವತೆಗಳಿಗೆ ಶಾಪ ಕೊಡ್ತಾನೆ. ಋಷಿಯ ಶಾಪದಿಂದ ಇಂದ್ರ ಮತ್ತು ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನು ಕಳೆದುಕೊಂಡರು ಹಾಗೂ ಅವರ ಸಮೃದ್ಧಿಯಲ್ಲೂ ಕೂಡ ಕುಸಿತ ಉಂಟಾಯಿತು. ಇದೇ ಅವಕಾಶವನ್ನು ಬಳಸಿಕೊಂಡು ರಾಜ ಬಲಿ ಎನ್ನುವನ ನೇತೃತ್ವದಲ್ಲಿ ಅಸುರರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ಕಬ್ಜಾ ಮಾಡಿಕೊಂಡರು. ದೇವತೆಗಳಿಗೆ ಏನು ಮಾಡೋದಕ್ಕೆ ಆಗೋದಿಲ್ಲ. ತಮ್ಮ ದುರ್ಬಲ ಸ್ಥಿತಿಯಿಂದ ಎಲ್ಲ ದೇವತೆಗಳು ಸಹಾಯ ಕೇಳೋದಕ್ಕೆ ಬ್ರಹ್ಮನ ಹತ್ತಿರ ಹೋದರು. ಆದರೆ ಬ್ರಹ್ಮದೇವರು ನೀವು ಇದಕ್ಕಾಗಿ ವಿಷ್ಣುವಿನ ಹತ್ತಿರ ಹೋಗಿ, ಅವರು ಇದಕ್ಕೆ ಏನಾದರೂ ಸಲಹೆ ಕೊಡ್ತಾರೆ ಎಂದರು. ನಂತರ ಎಲ್ಲರೂ ಭಗವಾನ್ ವಿಷ್ಣುವಿನ ಹತ್ತಿರ ಹೋಗುತ್ತಾರೆ. ವಿಷ್ಣುವಿನ ಜೊತೆ ಮಾತನಾಡಿ ಯೋಚಿಸಿದ ನಂತರ ಅಮರತ್ವದ ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಬೇಕು ಎಂದು ವಿಷ್ಣು ಸಲಹೆ ಕೊಡುತ್ತಾರೆ. ಹಾಗೂ ಇನ್ನೊಂದು ಮಾತು, ಸಮುದ್ರ ಮಂಥನ ಮಾಡೋದಕ್ಕೆ ನೀವು ಅಸುರರ ಸಹಾಯ ಕೇಳಬೇಕು ಎಂದು ಹೇಳುತ್ತಾರೆ. ಅದೇ ರೀತಿ ದೇವತೆಗಳು ಕೂಡ ರಾಕ್ಷಸರ ಜೊತೆ ಮಾತನಾಡಿ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಒಪ್ಪಂದ ಏನೆಂದರೆ ಸಮುದ್ರ ಮಂಥನದಿಂದ ಬಂದ ಅಮೃತವನ್ನು ಸಮಾನವಾಗಿ ಹಂಚಿಕೊಳ್ಳಬೇಕು. ಸಮುದ್ರ ಮಂಥನವು ಶುರುವಾಯಿತು.
ಸಮುದ್ರ ಮಂಥನವು ಯಾವ ರೀತಿ ಅಂದರೆ ಹಳ್ಳಿಗಳಲ್ಲಿ ಹಗ್ಗದಿಂದ ಬೆಣ್ಣೆ ತೆಗೆಯುವ ರೀತಿಯಲ್ಲಿ. ಹಾಗಾಗಿ ಸರ್ಪಗಳ ರಾಜ ವಾಸುಕಿಯು ಮಂಥನದ ಹಗ್ಗವಾಯಿತು. ಮಂದಾರ ಪರ್ವತವನ್ನು ಮಂಥನದ ರಾಡಾಗಿ ಆಯ್ಕೆ ಮಾಡಲಾಯಿತು. ಆದರೆ ಮಂದಾರ ಪರ್ವತವು ಅದರ ತೂಕದಿಂದಾಗಿ ಸಮುದ್ರದಲ್ಲಿ ಮುಳುಗುತ್ತಿತ್ತು. ಅದನ್ನು ಸ್ಥಿರಗೊಳಿಸಲು ವಿಷ್ಣು ದೊಡ್ಡ ಆಮೆ ಕೂರ್ಮಾವತಾರವನ್ನು ತೆಗೆದುಕೊಂಡು ತನ್ನ ಬೆನ್ನಿನ ಮೇಲೆ ಪರ್ವತವನ್ನು ಇಟ್ಟುಕೊಂಡರು. ಒಂದು ಕಡೆ ಎಲ್ಲ ದೇವತೆಗಳು ಮತ್ತು ಇನ್ನೊಂದು ಕಡೆ ಎಲ್ಲ ಅಸುರರು ಸೇರಿ ವಾಸುಕಿ ದೇಹವನ್ನು ಎಳೆಯಲು ಶುರು ಮಾಡಿದರು. ಇದರಿಂದ ಮಂದಾರ ಪರ್ವತವು ತಿರುಗಲು ಶುರು ಮಾಡಿತು. ಇದು ಹೀಗೆ ತುಂಬಾ ವರ್ಷಗಳ ಕಾಲ ನಡೆಯಿತು. ನಂತರ ಅದರಿಂದ ಹಿಂದೂ ಪುರಾಣದಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುವ ಮಹತ್ವದ ವಸ್ತುಗಳು ಮತ್ತು ಜೀವಿಗಳು ಹೊರಬಂದವು. ಅದರಿಂದ ಮೊದಲು ಬಂದಿದ್ದು ಹಲಾಹಲ ವಿಷ. ಇದು ಎಷ್ಟು ಪವರ್ಫುಲ್ ಅಂದರೆ ಇಡೀ ಬ್ರಹ್ಮಾಂಡವನ್ನೇ ಸರ್ವನಾಶ ಮಾಡುತ್ತಿತ್ತು. ಇದರ ಕಾನ್ಸೆಪ್ಟ್ ಏನೆಂದರೆ ಪರ್ವತದಿಂದ ಮೊದಲು ಏನು ಬರುತ್ತವೆ ಅವುಗಳನ್ನು ಯಾರಾದರೂ ಬಳಸಬೇಕು, ನಂತರ ಕೊನೆಗೆ ಅಮೃತ ಸಿಗುತ್ತದೆ. ಹಾಗಾಗಿ ಮೊದಲು ಬಂದ ವಿಷವನ್ನು ಯಾರಾದರೂ ಬಳಸಬೇಕಾಗಿತ್ತು. ಇದರಿಂದಾಗಿ ಗಾಡ್ ಶಿವ ಆ ವಿಷವನ್ನು ಕುಡಿಯುತ್ತಾರೆ. ಅದು ಶಿವನ ಗಂಟಲಿನಿಂದ ಕೆಳಗೆ ಬರಬಾರದಂತೆ ಪಾರ್ವತಿ ದೇವಿಯು ತಡೆಯುತ್ತಾರೆ. ಇದರಿಂದಾಗಿ ಶಿವನ ಗಂಟಲು ನೀಲಿಯಾಗುತ್ತದೆ. ಹಾಗಾಗಿ ಇದರಿಂದಲೇ ಶಿವನಿಗೆ ನೀಲಕಂಠ ಎನ್ನುವ ಹೆಸರು ಬಂದಿದ್ದು. ನಂತರ ಬಂದದ್ದು ಕಾಮಧೇನು. ಇದನ್ನು ಎಲ್ಲ ಹಸುಗಳ ತಾಯಿ ಎನ್ನಲಾಗಿದೆ. ನಂತರ 7 ತಲೆಯ ಕುದುರೆ ಬಂತು. ಇದನ್ನು ಅಸುರ ರಾಜ ಬಲಿಯು ತೆಗೆದುಕೊಂಡನು. ಹಾಗೂ ಕೌಸ್ತುಭ ಎನ್ನುವ ಒಂದು ರತ್ನವನ್ನು ವಿಷ್ಣು ತನ್ನ ಎದೆಯ ಮೇಲೆ ಧರಿಸುತ್ತಾರೆ. ಎಂದಿಗೂ ಬಾಡದ ಪಾರಿಜಾತ ಹೂವಿನ ಮರ, ಇದು ಇಂದ್ರನ ಸ್ವರ್ಗಕ್ಕೆ ಒಯ್ಯಲಾಯಿತು. ಮತ್ತು 4 ದಂತದ ಐರಾವತ ಆನೆ ಬರುತ್ತೆ. ಇದನ್ನು ಇಂದ್ರ ತನ್ನ ವಾಹನವಾಗಿ ಮಾಡಿಕೊಂಡನು. ನಂತರ ಲಕ್ಷ್ಮೀದೇವಿ ಬಂದರು. ಬಂದ ತಕ್ಷಣ ಅವರು ಗಾಡ್ ವಿಷ್ಣು ಅವರನ್ನು ತನ್ನ ಸಂಗಾತಿಯಾಗಿ ಆರಿಸಿಕೊಂಡರು. ಹಾಗೂ ಇನ್ನು ಕೆಲವು ಮಹತ್ವದಾದವು ಬಂದವು. ಚಂದ್ರ, ಅಪ್ಸರೆಯರು, ಪಾಂಚಜನ್ಯ ಮತ್ತು ಶಾರಂಗ. ಕೊನೆಗೆ ಒಂದು ಮಡಿಕೆಯಲ್ಲಿ ಅಮೃತವು ಕೂಡ ಬಂತು. ಅದನ್ನು ನೋಡಿದ ರಾಕ್ಷಸರು ದೇವತೆಗಳಿಗೆ ಅಮೃತ ಕೊಡಬಾರದೆಂದು ಅಮೃತವನ್ನು ಕಸಿದುಕೊಳ್ಳಲು ಓಡುತ್ತಾರೆ. ಈ ಅಮೃತಕ್ಕಾಗಿ ಅಸುರರು ಮತ್ತು ದೇವತೆಗಳ ನಡುವೆ ಹೋರಾಟ ನಡೆಯಿತು. ಆದರೆ ಅಸುರರು ಧನ್ವಂತರಿಯಿಂದ ಅಮೃತ ಪಾತ್ರೆಯನ್ನು ಕಸಿದುಕೊಂಡು ಓಡಿ ಹೋಗುತ್ತಾರೆ. ನೆಕ್ಸ್ಟ್ ಎಲ್ಲ ದೇವತೆಗಳು ಸಹಾಯಕ್ಕಾಗಿ ವಿಷ್ಣುವಿನ ಹತ್ತಿರ ಹೋದರು. ವಿಷ್ಣುವಿನ ಬಳಿ ಮನವಿ ಮಾಡುತ್ತಾರೆ. ನಂತರ ಭಗವಾನ್ ವಿಷ್ಣು ಮೋಡಿ ಮಾಡುವ ಮೋಹಿನಿಯ ಸ್ತ್ರೀ ರೂಪವನ್ನು ಧರಿಸುತ್ತಾರೆ. ಮೋಹಿನಿಯ ಸೌಂದರ್ಯಕ್ಕೆ ಆಕರ್ಷಿತರಾದ ಅಸುರರನ್ನು ಮೋಹಿನಿಯು ಸಂಪರ್ಕಿಸಿ ಅಸುರರಿಗೆ ಹೇಳುತ್ತಾರೆ, ನೋಡಿ, ನೀವು ಮಾಡಿದ್ದು ತಪ್ಪು, ನಿಮ್ಮಷ್ಟೇ ದೇವತೆಗಳು ಕೂಡ ಶ್ರಮ ಪಟ್ಟಿದ್ದಾರೆ, ಹಾಗಾಗಿ ಇದು ಇಬ್ಬರಿಗೂ ಸಲ್ಲಬೇಕು ಎಂದು ಹೇಳಿ ಇಬ್ಬರಿಗೂ ಅಮೃತವನ್ನು ಹಂಚಲು ಮುಂದಾದರು. ಎಲ್ಲ ಅಸುರರು ಮೋಹಿನಿಯ ರೂಪಕ್ಕೆ ಮೋಡಿ ಹೋಗಿ ಅವಳನ್ನು ನಂಬಿ ಈ ಪ್ರಸ್ತಾಪವನ್ನು ಒಪ್ಪಿಕೊಳ್ಳುತ್ತಾರೆ. ನಂತರ ಮೋಹಿನಿಯು ದೇವತೆಗಳು ಮತ್ತು ರಾಕ್ಷಸರನ್ನು ಸಪರೇಟ್ ಸಾಲುಗಳಲ್ಲಿ ನಿಲ್ಲಿಸಿ ಅಮೃತವನ್ನು ನೀಡಲು ಹೊರಟಳು. ಮೋಹಿನಿಯು ಅಮೃತವನ್ನು ಕೇವಲ ದೇವತೆಗಳಿಗೆ ಮಾತ್ರ ಕೊಡಬೇಕು ಎಂದು ನಿರ್ಧರಿಸಿ ಕೇವಲ ದೇವತೆಗಳಿಗೆ ಮಾತ್ರ ಅಮೃತವನ್ನು ಕೊಡುತ್ತಿದ್ದಳು. ಮೋಹಿನಿಯ ಮೋಡಿಯಲ್ಲಿದ್ದ ಅಸುರರಿಗೆ ಈ ಸಂಚಿನ ಬಗ್ಗೆ ಗೊತ್ತಾಗಲಿಲ್ಲ.
ಆದರೆ ಅದರಲ್ಲಿ ಸ್ವರ್ಭಾನು ಎಂಬ ರಾಕ್ಷಸ ದೇವತೆಗಳ ವೇಷವನ್ನು ಧರಿಸಿ ಸ್ವಲ್ಪ ಅಮೃತವನ್ನು ಕುಡಿಯುತ್ತಾನೆ. ಅದನ್ನು ಗಮನಿಸಿದ ಸೂರ್ಯ ಮತ್ತು ಚಂದ್ರರು ಮೋಹಿನಿಯ ರೂಪದಲ್ಲಿದ್ದ ವಿಷ್ಣುವಿಗೆ ತಿಳಿಸುತ್ತಾರೆ. ಪ್ರತಿಕ್ರಿಯೆಯಾಗಿ ಮೋಹಿನಿಯು ತನ್ನ ಸುದರ್ಶನ ಚಕ್ರದಿಂದ ಸ್ವರ್ಭಾನುವಿನ ತಲೆಯನ್ನು ಕತ್ತರಿಸಿದರು. ಆದರೆ ಅಮೃತವನ್ನು ಕುಡಿದಿದ್ದ ಸ್ವರ್ಭಾನುವಿನ ತಲೆ ಮತ್ತು ದೇಹವು ಅಮರವಾದವು. ಹಾಗಾಗಿ ಇವುಗಳನ್ನು ರಾಹು ಮತ್ತು ಕೇತು ಎಂದು ಹೆಸರಿಸಿದರು. ದೇವತೆಗಳು ಅಮೃತವನ್ನು ಕುಡಿದು ತಮ್ಮ ಶಕ್ತಿ ಮತ್ತು ಅಮರತ್ವವನ್ನು ಮರಳಿ ಪಡೆದರು. ನಾವು ಮೋಸ ಹೋಗಿದ್ದೇವೆ ಎಂದು ರಾಕ್ಷಸರು ದೇವತೆಗಳ ಮೇಲೆ ದಾಳಿ ಮಾಡುತ್ತಾರೆ. ಇದರಲ್ಲಿ ಅಮೃತವನ್ನು ಕುಡಿದು ಶಕ್ತಿಯನ್ನು ಪಡೆದುಕೊಂಡ ದೇವತೆಗಳು ಯುದ್ಧದಲ್ಲಿ ಗೆಲ್ಲುತ್ತಾರೆ. ಕುಂಭಮೇಳವನ್ನು ಏಕೆ 12 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ ಹಾಗೂ ಇದನ್ನು ಭಾರತದ 4 ಸ್ಥಳಗಳಾದ prayagraj, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಏಕೆ ಆಚರಿಸಲಾಗುತ್ತದೆ ಎಂದರೆ, ಅಸುರರು ದೇವತೆಗಳಿಂದ ಅಮೃತವನ್ನು ಕಸಿದುಕೊಂಡು 12 ದಿನಗಳವರೆಗೆ ಓಡುತ್ತಾರೆ. ಓಡುವಾಗ ಅದರಲ್ಲಿನ 4 ಹನಿಗಳು ಈ 4 ಸ್ಥಳಗಳಲ್ಲಿ ಬಿದ್ದವು. ಹಾಗಾಗಿ ಈ ಸ್ಥಳಗಳನ್ನು ಪುಣ್ಯತೀರ್ಥ ಎಂದು ಕರೆಯುವುದು. ಹಾಗೂ ಇದಕ್ಕಾಗಿಯೇ 12 ವರ್ಷಗಳಿಗೊಮ್ಮೆ Kumbha Mela ನಡೆಯುತ್ತದೆ. ಅದರಲ್ಲೂ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹವು ವೃಷಭ ರಾಶಿಯಲ್ಲಿದ್ದಾಗ ಹಾಗೂ ಸೂರ್ಯ ಮತ್ತು ಚಂದ್ರರು ಮಕರ ರಾಶಿಯಲ್ಲಿದ್ದಾಗ prayagraj ನಲ್ಲಿ Kumbha Mela ನಡೆಯುತ್ತದೆ.